ತೊಗರಿ ಕಾಳಿನ ಸಾರು ರೆಡಿಯಾಗಿದೆ. ಈ ತೊಗರಿ ಕಾಳಿನಲ್ಲಿ ಉಪ್ಸಾರು ಬಸ್ಸಾರು ಸಹಿತ ಮಾಡ್ಬೋದು. ಅದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ಮುಂದೆ ನಿಮ್ಗೆ ಹೇಳ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, ನಾನು Usha Shetty Kannikar ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಶೇಷ ತೊಗರಿ ಕಾಳಿನ ಸಾರು. ತೊಗರಿ ಕಾಳು ಈಗೆಲ್ಲ ಕಡೆಗೂ ಸೀಸನ್ ಇದು. ತೊಗರಿ ಕಾಳು ಅವರೆಕಾಳು ಸಿಗ್ತಾನೆ ಇರುತ್ತೆ. ದಿನ ಒಂದೊಂದು ಥರ ಕಾಳಿನ ಪಲ್ಯ ಮಾಡ್ತಾ ಇರ್ತೀವಿ, ಕಾಳಿನ ಸಾರು ಮಾಡ್ತಾ ಇರ್ತೀವಿ. ಇವತ್ತು ನಾವು ವಿಶೇಷವಾಗಿ ತೊಗರಿ ಕಾಳಿನ ಸಾರನ್ನ ಯಾವ ರೀತಿ ಮಾಡಬೇಕು ನೋಡೋಣ ಬನ್ನಿ. ಬೇಕಾಗಿರೋ ಪದಾರ್ಥಗಳು: ತೊಗರಿ ಕಾಳು ಸುಲ್ಕೊಂಡಿದ್ದು ಒಂದು ಕೆ ಜಿ, ಒಂದು ನಾಲ್ಕು ಹಸಿರು ಬದನೆಕಾಯಿ ಈ ಥರ ಪೀಸ್ ಮಾಡ್ಕೊಂಡಿದ್ದು, ಆಲೂಗಡ್ಡೆ ಸಿಪ್ಪೆ ತೆಗೆದು ಅದನ್ನು ಸಹಿತ ಕ್ಯೂಬ್ಸ್ ಮಾಡಿಕೊಂಡು ಎರಡು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದಿದೆ. ಇದನ್ನ ಮತ್ತು ಬದನೆಕಾಯಿನ ನೀರಲ್ಲಿ ಹಾಕೊಂಡು ಇಟ್ಕೋಬೇಕು, ಇಲ್ಲಾಂದ್ರೆ ಕಪ್ಪಾಗುತ್ತೆ. ತೆಂಗಿನಕಾಯಿ ಇದನ್ನು ಸಹಿತ ಅರ್ಧ ತೆಂಗಿನಕಾಯಿ ತಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದಿದೆ. ಎರಡು ದೊಡ್ಡ ಟೊಮೆಟೊ ಇದನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದು. ಅದೇ ರೀತಿಯಾಗಿ ಈರುಳ್ಳಿ, ಎರಡು ದೊಡ್ಡ ಈರುಳ್ಳಿ ದೊಡ್ಡ ದೊಡ್ಡದಾಗಿ, ಚಿಕ್ಕದಾಗಿ ಕಟ್ ಮಾಡಬಾರ್ದು, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಬೇಕು, ಒಂದು ದೊಡ್ಡ ಎರಡು ಬೆಳ್ಳುಳ್ಳಿ ತಗೊಂಡು ಸುಲಿದಿಟ್ಕೊಂಡಿದ್ದು. ರುಚಿಗೆ ಸ್ವಲ್ಪ ಹುಣಸೆಹಣ್ಣು. ಇದು ಟೊಮೆಟೊ ಹುಳಿ ಇತ್ತು ಅಂದರೆ ಹುಣಸೆಹಣ್ಣು ಬೇಕಂತ ಇಲ್ಲ, ಹುಳಿ ಇರಲಿಲ್ಲ ಅಂದರೆ ನನ್ನ ಟೊಮೆಟೊ ಅಷ್ಟು ಹುಳಿ ಇಲ್ಲ, ಅದಕ್ಕೆ ನಾನು ಇಲ್ಲಿ ಹುಣಸೆಹಣ್ಣನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನದ ಪುಡಿ, ರುಚಿಗೆ ಬೇಕಾಗಿರೋ ಉಪ್ಪು, ಒಗ್ಗರಣೆಗೆ ಬೇಕಾಗಿರೋ ಎಣ್ಣೆ ಮತ್ತು ಸಾಸಿವೆ. ಈಗ ಮಾಡುವ ವಿಧಾನ, ಮೊದಲಿಗೆ ತೆಂಗಿನಕಾಯಿ ಪೀಸನ್ನು ಮಿಕ್ಸರ್ನಲ್ಲಿ ಹಾಕ್ಕೊಳ್ಬೇಕು. ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ ಸೇರಿಸಬೇಕು. ಈರುಳ್ಳಿ ಈರುಳ್ಳಿನೂ ಇದ್ರ ಜೊತೆ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಇದನ್ನು ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಈಗ ಇದಕ್ಕೆ ಮೂರು ಚಮಚ ಅಚ್ಚ ಖಾರದ ಪುಡಿ ಇದನ್ನು ಸೇರಿಸ್ಕೋಬೇಕು. ಖಾರ ನಿಮ್ಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಬೋದು. ಖಾರ ಕಡಿಮೆ ಬೇಕಾದವರು ಎರಡು ಚಮಚ ಹಾಕ್ಕೊಳ್ಳಿ, ಹೆಚ್ಚು ಬೇಕು ಅಂದರೆ ಮೂರು ಚಮಚ. ಅದ್ರ ಜೊತೆಗೆ ಧನಿಯಾ ಪುಡಿ, ಇದು ಎರಡು ಚಮಚ ಧನಿಯಾ ಪುಡಿ, ಒಂದು ಅರ್ಧ ಚಮಚ ಅರಿಶಿನದ ಪುಡಿ. ಇದ್ರ ನಂತರ ಕೊತ್ತಂಬರಿ ಸೊಪ್ಪನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಇದನ್ನೆಲ್ಲ ಮಿಕ್ಸರ್ನಲ್ಲಿ ಹಾಕಬೇಕು. ಹುಳಿಗೆ ಟೊಮೆಟೊ ಹಾಕಿದ್ದೀವಿ, ಆದರೆ ಕೆಲವೊಂದು ಜವಾರಿ ಟೊಮೆಟೊ ಇಲ್ಲ, ಸ್ವಲ್ಪ ಹುಳಿ ಇಲ್ಲ, ಅದಕ್ಕೆ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇಲ್ಲಿ ಈ ಹುಣಸೆ ಹಣ್ಣನ್ನು ಇದ್ರ ಜೊತೆಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದನ್ನ ಈಗ ನಾವು ಮಿಕ್ಸರ್ನಲ್ಲಿ ಹಾಕಿ ರುಬ್ಕೊಳ್ಳೋಣ. ಇದು ರುಬ್ಕೊಳ್ಳೋ ಮೊದಲು ಇದಕ್ಕೆ ನೀರು ಹಾಕ್ಕೊಳ್ಬಾರ್ದು. ಮೊದಲು ಒಂದ್ಸಲ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರು ಹಾಕೋಣ.
ಮಸಾಲೆ ಸಣ್ಣಗೆ ರುಬ್ಕೊಂಡಿದ್ದಾಗಿದೆ. ಈಗ ಸಾರು ಯಾವ ರೀತಿ ಮಾಡಬೇಕು ನೋಡೋಣ ಬನ್ನಿ. ಈಗ ಕುಕ್ಕರ್ನಲ್ಲಿ ಒಂದು ಮೂರು ಚಮಚ ಎಣ್ಣೆನ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಈಗ ಎಣ್ಣೆ ಕಾದಿದೆ, ಇದರಲ್ಲಿ ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಚಟ್ಪಟ ಅಂತು. ಈಗ ಇದಕ್ಕೆ ಕರಿಬೇವಿನ ಸೊಪ್ಪು. ಈ ಒಗ್ಗರಣೆಗೆ ಈಗ ಮಸಾಲೆನ ಹಾಕ್ಕೊಳ್ಬೇಕು. ಅದನ್ನ ತೊಳೆದು ಅದು ನೀರನ್ನ ಈ ಮಸಾಲೆಗೆ ಸೇರಿಸ್ಕೋಬೇಕು. ಈಗ ಒಗ್ಗರಣೆಗೆ ಮಸಾಲೆ ಹಾಕಿ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಇನ್ನು ಇದಕ್ಕೆ ಎಲ್ಲ ವೆಜಿಟೇಬಲ್ಸನ್ನ, ತರಕಾರಿಗಳನ್ನ ಸೇರಿಸ್ಕೊಳ್ಳೋಣ. ಈ ಬದನೆಕಾಯಿ ನೀರಲ್ಲಿ ಹಾಕಿಟ್ಟಿದ್ದಿದೆ. ನೀರಲ್ಲಿ ಹಾಕಿಟ್ರೆ ಕಪ್ಪಾಗೋಲ್ಲ ಅದಕ್ಕೆ. ಆದರೆ ನೀರು ಹಾಕೋದು ಬೇಡ. ಬದನೆಕಾಯಿ ಹೋಳುಗಳನ್ನ ನೀರಿನಿಂದ ತೆಗೆದು ಸಾರಿಗೆ ಹಾಕೋಣ. ಆಲೂಗಡ್ಡೆ ಆಲೂಗಡ್ಡೆನೂ ತೊಳೆದು ಇದನ್ನ ಸಹಿತ ನೀರಿನಿಂದ ತೆಗೆದು, ಯಾಕಂದ್ರೆ ಇದಾದ್ರೂ ಸಹಿತ ಹಾಗೆ ಹೆಚ್ಚಿಟ್ಬಿಟ್ರೆ ಕಪ್ಪಾಗುತ್ತೆ. ಇದನ್ನು ನೀರಿನಿಂದ ತೆಗೆದು ಸಾರಿಗೆ ಹಾಕೋಣ. ಇನ್ನು ತೊಗರಿ ಕಾಳುಗಳನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸೇರಿಸಿ ಚೆನ್ನಾಗಿ ಕೈ ಆಡಿಸೋಣ. ಇನ್ನು ನೆಕ್ಸ್ಟ್ ಇದಕ್ಕೆ ರುಚಿಗೆ ಬೇಕಾಗಿರೋ ಉಪ್ಪನ್ನು ಸೇರಿಸ್ಕೋಬೇಕು. ಉಪ್ಪು ತುಂಬ ಮುಖ್ಯ. ಕರೆಕ್ಟಾಗಿ ಉಪ್ಪು ಸೇರಿಸಿದ್ವಿ ಅಂದರೆ ಯಾವ ಅಡುಗೆ ಆದರೂ ತುಂಬ ರುಚಿಯಾಗಿರುತ್ತೆ. ನಾವು ಇದಕ್ಕೆ ಮೊದಲಿಗೆ ಈಗ ಉಪ್ಪು ಹಾಕ್ಕೊಂಡು ಕೊನೆಗೆ ಮತ್ತೆ ಬೇಕು ಅಂದರೆ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇನ್ನೊಂದ್ಸಲ ಕೈ ಆಡಿಸೋಣ. ತುಂಬ ಈಸಿಯಾಗಿ ಸಾರನ್ನು ಮಾಡ್ಬೋದು. ಇದಕ್ಕೇನು ಬೇಳೆ ಬೇಯಿಸ್ಕೋಬೇಕಂತಿಲ್ಲ, ಏನೂ ಇಲ್ಲ. ಮಸಾಲೆ ಒಂದು ರುಬ್ಕೊಂಡ್ಬಿಟ್ರೆ ಅದು ಸಹಿತ ಮಸಾಲೆಗೆ ಯಾವುದು ನಾವು ಹುರ್ಕೊಂಡಿಲ್ಲ, ಏನೂ ಇಲ್ಲ, ಹಸಿ ಮಸಾಲೆನೇ ಹಾಕಿದ್ದಿದೆ. ಎಲ್ಲನೂ ಸೇರಿಸಿ ಈಗ ನಾವಿಲ್ಲಿ ಮಿಕ್ಸ್ ಮಾಡಿದ್ವಿ. ಇನ್ನು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಬರೋವರೆಗೆ ಇದನ್ನ ಕ್ಲೋಸ್ ಮಾಡಿಡೋಣ. ಸಾರು ರೆಡಿ ಆಗ್ತಾ ಇದೆ. ಪಕ್ಕದಲ್ಲಿ ಮುದ್ದೆನೂ ರೆಡಿ ಆಗ್ತಾ ಇದೆ. ಈ ಮುದ್ದೆನ ನಾವು ಸಾರಿನ ಜೊತೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಎರಡು ವಿಸಿಲ್ ಬಂದಿದೆ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಈಗ ಕುಕ್ಕರ್ ತಣ್ಣಗಾಗಿದೆ, ಓಪನ್ ಮಾಡ್ತಾ ಇದ್ದೀನಿ. ನೋಡೋಣ ಸಾರು ಯಾವ ರೀತಿಯಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ.
ನೋಡಿ, ಚೆನ್ನಾಗಿ ಬಾಯ್ಲ್ ಆಗಿ ಸಾರು ರೆಡಿಯಾಗಿದೆ. ತೊಗರಿ ಕಾಳಿನ ಸಾರು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಈಗ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ರುಚಿ ರುಚಿಯಾದ ತೊಗರಿ ಕಾಳಿನ ಸಾರು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಘಮ ಘಮ ಅಂತ ಇದೆ. ಇದನ್ನ ಸರ್ವ್ ಮಾಡೋಣ. ಇದ್ರ ಜೊತೆಗೆ ರಾಗಿ ಮುದ್ದೆ, ರಾಗಿ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಜೊತೆಗೆ ತೊಗರಿ ಕಾಳಿನ ಸಾರು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಘಮ ಘಮ ಅಂತಿರೋ ತೊಗರಿ ಕಾಳಿನ ಸಾರು ರೆಡಿಯಾಗಿದೆ. ಇದನ್ನ ನಾವು ಅನ್ನದ ಜೊತೆಗೂ ತಿನ್ಬೋದು. ಇವತ್ತು ನಾವು ಮುದ್ದೆ ಜೊತೆಗೆ ನಾವು ಇದನ್ನ ತೊಗರಿ ಕಾಳಿನ ಸಾರನ್ನು ಮಾಡಿದೀವಿ. ಇದನ್ನ ಅನ್ನದ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಕಾಳಿನ ಸೀಸನ್ ನಲ್ಲಿ ಈ ಕಾಳು ಸಾರು ಮಾಡಿದ್ರೆ ತುಂಬಾ ಒಳ್ಳೇದು. ಇದ್ರ ಜೊತೆಗೆ ಉಪ್ಸಾರು, ಬಸ್ಸಾರು ಅದನ್ನು ಮಾಡಬಹುದು ತೊಗರಿ ಕಾಳಿನಿಂದ. ಅದನ್ನ ಯಾವ ರೀತಿ ಮಾಡಬಹುದು ಅಂತ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಸುಲಭವಾಗಿ ಮಾಡಬಹುದಾದ ಒಂದು ತೊಗರಿ ಕಾಳಿನ ಸಾರು ರೆಡಿ ಆಗಿದೆ. ಇದನ್ನು ನೀವು ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.